ನೋಡಿದ್ರ?
ಇಲ್ಲ, ನೋಡ್ತೀನಿ.
ನೋಡಿ, ಸಿನಿಮಾ ನೋಡಾದ್ಮೇಲೆ ನೀವು ಇಂಟರ್ವ್ಯೂ ಮಾಡಿದ್ರೆ ಇನ್ನೂ ಬೆಟರ್ ಅನಿಸ್ತಿತ್ತು ನಿಮಗೆ. ಯಾಕಂದರೆ ಏನೂ ಹೀರೋಯಿಸಮ್ ಇಲ್ಲ ಅವ್ನ ಕ್ಯಾರೆಕ್ಟ್ರಲ್ಲಿ. It's a very ಲಾಸ್ಟ್ವರೆಗೂ ನಿಮಗೆ ಒಂದು ಥೀಮ್ನ ಇಟ್ಕೊಂಡು ಜಸ್ಟಿಫೈ ಮಾಡ್ತೀವಿ ಹೊರತು ಅವನ ಸಿಚುವೇಶನಲ್ಲಿ ಆಗ್ತಾನೆ. ಸೊ ಆ ಸಿನಿಮಾ ನೋಡಿದ್ಮೇಲೆ ನಿಮ್ಗೆ ಜಸ್ಟಿಫೈ ಅನಿಸುತ್ತೆ.
ಓಕೆ, ಅಂದರೆ ನೀವು ಚಿಕ್ಕಮಂಗ್ಳೂರಲ್ಲಿ ಇರಬೇಕಾದ್ರೆ ಬೇರೆಯವ್ರನ್ನ ಯಾರನ್ನಾದ್ರೂ ಕರ್ಕೊಂಡು ಹೋಗೋದು ಭಾಳ ಕಷ್ಟ ಆಗುತ್ತೆ ಅಂತ ಅವರು ಅಲ್ಲಿಂದ ಅಲ್ಲಿಗೆ,
ನೋ, ಹಾಗೇನಿಲ್ಲ. ನಾವು ಹುಡುಕ್ತಾ ಇದ್ವಿ, ಕೆಲವೊಂದಷ್ಟು ಜನ ಲಿಸ್ಟಲ್ಲಿದ್ವು.
ಅಂದರೆ ಪ್ರಗತಿ ಅವರು ಸಜೆಸ್ಟ್ ಮಾಡಿದ್ರು.
ಹಾಂ, ಪ್ರಗತಿ ಅದನ್ನು ಸಜೆಸ್ಟ್ ಮಾಡಿದಾಗ ಲೈಕ್ ಭರತ್ ಅದನ್ನು ಇಲ್ಲ ಚೆನ್ನಾಗಾಗುತ್ತೆ, ವರ್ಕ್ ಆಗ್ತಾರೆ ಅವರು ಅನ್ನೋ ಥರ ತೊಗೊಂಡ್ರು. ಕಾಲ್ ಮಾಡಿದ್ವಿ, ಕತೆ ಹೇಳಿದ್ವಿ, ಇಷ್ಟ ಆಯ್ತು ಅವ್ರಿಗೆ. ಆಮೇಲೆ ವೆರಿ ಚಾಲೆಂಜಿಂಗ್ ಮತ್ತು ತುಂಬ ಇಂಪಾರ್ಟೆಂಟ್ ಕ್ಯಾರೆಕ್ಟರ್. ಸೊ ಹಂಗಾಗಿ ಅದನ್ನು ಯಾವುದೇ ಆ್ಯಕ್ಟರ್ ಆದರೂ ಕೂಡ ಅದನ್ನು ಅಂಥ ಆಪರ್ಚುನಿಟಿನ ಉಪಯೋಗಿಸ್ಕೊಳ್ತಾರೆ.
ಸರ್, ಈಗ ಎರಡು ಮೂವಿ ಮಧ್ಯ ನೀವು ಬರ್ತಿದ್ದೀರಾ, ಪೊಗರು ಆಗಿರ್ಬೋದು, ಜೊತೆಗೆ ನಮ್ಮ ದರ್ಶನ್ ಅವ್ರ ಮೂವಿ ಆಗಿರ್ಬೋದು, ಎರಡು ಮೂವಿ ಮಧ್ಯದಲ್ಲಿ ಮೂವಿ ಬರ್ತದೆ, ಯಾವುದೇ ರೀತಿ ಕ್ಲಾಶ್ ಆಗ್ತಾ ಇಲ್ಲ. ಬಟ್ ಆ್ಯಸ್ ಅ ಡೈರೆಕ್ಟರ್ ನೀವು ತುಂಬ ಒಳ್ಳೆ ಸ್ಮಾರ್ಟ್ ಮೂವ್ ಮಾಡಿದ್ದೀರಾ ಅಂತ ನಿಮ್ಗೆ ಅನ್ಸಲ್ವಾ, in a positive word way?
Definitely, because ನಮ್ಮದು ಇಷ್ಟು ದೊಡ್ಡ ಸೆಟಪ್ಪಲ್ಲಿ ಈಗ 169 ಥಿಯೇಟ್ರಲ್ಲಿ ರಿಲೀಸ್ ಆಗಿದೆ.
ಹಾಂ ಹಾಂ
ಆಲ್ ಓವರ್ ಅದರ್ ಸ್ಟೇಟಲ್ಲಿ ನಿಮಗೆ 50ಕ್ಕಿಂತ ಮೇಲೆ ಸಿನಿಮಾಗಳು ರಿಲೀಸ್ ಆಗಿದೆ, ಥಿಯೇಟ್ರಲ್ಲಿ ರಿಲೀಸ್ ಆಗಿದೆ ಬೇರೆ ಬೇರೆ ರಾಜ್ಯಗಳಲ್ಲಿ.
ಹಾಂ
ಒಂದು 200-250 ದೊಡ್ಡ ದೊಡ್ಡ ಸ್ಟಾರ್ಸ್ಗಳು ರಿಲೀಸ್ ಆಗೋಂಥದ್ದು. ನಮ್ಮ ಇಂಟೆನ್ಷನ್ ಇದ್ದಿದೆ ಒಂದು 75 ಥಿಯೇಟರ್ಸ್ ಅಷ್ಟೇ.
correct
so ನನಗೆ 160ರಲ್ಲಿ 100 ಥಿಯೇಟ್ರ್ ಹೋದ್ರೂ ನನಗೇನು ಬೇಜಾರಿಲ್ಲ. That is most expected, practically ಸರಿನೂ ಕೂಡ ಹೌದು.
correct
ನಾವು ತುಂಬ ಪ್ರಿಪೇರ್ಡ್, ಅಂದರೆ ಸಿನಿಮಾ ಬರಬೇಕಾದ್ರೆ ನಮ್ಮ ಸೆಟಪ್ ಇದು. ಜನ ಅಂದರೆ ಥಿಯೇಟ್ರ್ ಓನರ್ಸ್ಗಳು ಬೇರೆ ಬೇರೆ ಏರಿಯಾದಿಂದ ಡಿಮಾಂಡ್ ಮಾಡಿ ಸಿನಿಮಾ ತೊಗೊಂಡ್ರೆ ಬಿಟ್ಟರೆ, ಆ್ಯಂಡ್ ಸೆಕೆಂಡ್ ವೀಕ್ ನಾವು ಸಿನಿಮಾ ರಿಲೀಸ್ಗಿಂತ ಮುಂಚೆನೇ ನಮ್ಮದು ಪ್ರಿಪ್ರೇಷನ್ಸ್ ಇದೆ. ಇಷ್ಟು ಥಿಯೇಟ್ರ್ ಹೋಗುತ್ತೆ, ಇಷ್ಟು ಉಳ್ಕೊಳ್ಳುತ್ತೆ, ಇದರಲ್ಲಿ ನಮ್ಮ ಆಡಿಯನ್ಸ್ ಎಲ್ಲಿದ್ದಾರೆ, ಒಳ್ಳೆ ರೆಸ್ಪಾನ್ಸ್ ಎಲ್ಲಿ ಬರ್ತಾ ಇದೆ, ಎಲ್ಲೆಲ್ಲಿ ಚೆನ್ನಾಗಿ ಹೋಗ್ತಾ ಇದೆ, ಆ ಏರಿಯಾಗಳನ್ನ ಇಟ್ಕೊಂಡು ಆಲ್ರೆಡಿ ಪ್ಲ್ಯಾನ್ಡ್ ಇದು. 15 ದಿವಸ ಮುಂಚೆನೇ ಆಗಿದೆ, 2 ವೀಕ್ಸ್ before ಆಗಿರೋ ಪ್ಲ್ಯಾನ್.
correct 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 sir, ಈಗ ರಿಷಬ್ ಶೆಟ್ಟಿ ಅವ್ರದ್ದು, ರಾಜ್ ಬಿ ಶೆಟ್ಟಿ ಅವ್ರದ್ದು ಎಲ್ರದ್ದು ಒಂದು ಜಾನರ್ ಆಫ್ ಫಿಲಮ್ಸ್ ಇದೆ. ಅದಕ್ಕೆ 100% ಒಂದು ಥಿಯೇಟರ್ ಆಡಿಯನ್ಸ್ ಇದ್ದಾರೆ, ಅದು ಸಾಯೋದೇ ಇಲ್ಲ ಆ ಆಡಿಯನ್ಸ್, ಅಷ್ಟು ಸ್ಟ್ರಾಂಗ್ ಆಡಿಯನ್ಸ್ ಇದ್ದಾರೆ. ಸೊ ಅಂಥ ಆಡಿಯನ್ಸ್ಗೆ ನೀವು ಫೈನಲ್ ಮೆಸೇಜ್ ಏನು ಕೊಡ್ಲಿಕ್ಕೆ ಬಯಸ್ತೀರಾ?
ನಾನು ಮೆಸೇಜ್ ಕೊಡುವಷ್ಟು ದೊಡ್ಡವನಲ್ಲ.
ಅಂದರೆ ಈ ಫಿಲಮ್ ಬಗ್ಗೆ ಏನಕ್ಕೆ ಬಂದು ನೋಡಬೇಕು ಅಂತ?
ಸೊ ಇದು ಸಿ ನಮ್ಮ ಕೆಲಸ ಮುಗ್ದಿದೆ.
ಹಾಂ,
ನೀವು ನೋಡಿ, ನೋಡಿದಾಗ ನಿಮ್ಗೆ ಅನಿಸುತ್ತೆ 24 ಜನ ಸೇರಿ ಲಾಕ್ಡೌನಲ್ಲಿ ಯಾವ ಥರ ಸಿನಿಮಾ ಮಾಡಿದ್ದಾರೆ. ಹೋಲ್ ಇಂಟೆನ್ಷನ್ ನಿಮ್ಮನ್ನು ಎಂಟರ್ಟೈನ್ ಮಾಡಬೇಕಂತ. ಇವತ್ತು ಸಿನಿಮಾ ಜನರ ಜೊತೆ ನೋಡಿದಾಗ ಆ ಪರ್ಪಸ್ ಸರ್ವ್ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ನನ್ನ ಕಣ್ಮುಂದೆ ಅದು ಆಗಿದೆ ಅಂದ ತಕ್ಷಣ ನಾನು ಅದನ್ನು ನಂಬೋರಲ್ಲ. ನಿಮ್ಗೆ ಏನು ಅನಿಸುತ್ತೆ, ನೀವೆಷ್ಟು ಎಂಜಾಯ್ ಮಾಡಿದ್ರೆ ನನ್ನ ಜೊತೆ ಹಂಚ್ಕೊಳ್ಳಿ. ಸೋಷಿಯಲ್ ಮೀಡಿಯಲ್ಲಿ ಟ್ಯಾಗ್ ಮಾಡ್ಬೋದು, ನೀವು ನನಗೆ ಟ್ವೀಟ್ ಮಾಡ್ಬೋದು, ಏನು ಬೇಕಾದ್ರೂ ಮಾಡ್ಬೋದು. Waiting for your response. ನಮ್ಮ ಕೆಲಸ ನಿನ್ನೆನೇ ಮುಗಿದಿದೆ.
all the best sir, all the best. ನಿಮ್ಮ ಫಿಲಮಿಗೆ ಒಳ್ಳೇದಾಗಲಿ.